ಬೇಕೇ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ರಸ್ತೆ ಬೇಕು, ಯಾವುದೇ ಕಾರಣಕ್ಕೂ ನಿಲ್ಲದ ಹೋರಾಟ,
ನ್ಯಾಯ ಬೇಕು, ರಸ್ತೆ ಬೇಕು, ಆಗ್ಲೇಬೇಕು, ನಿಲ್ಲಲ್ಲ ನಿಲ್ಲಲ್ಲ,
ಯಾವುದೇ ಕಾರಣಕ್ಕೂ ನಿಲ್ಲದ ಹೋರಾಟ,
ಹೋರಾಟ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಹೋರಾಟ ಹೋರಾಟ,
ರಸ್ತೆಗಾಗಿ ಹೋರಾಟ,
ಹೋರಾಟ ಹೋರಾಟ,
ಬೇಡ ಬೇಡ.
ಹೋರಾಟ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಹಾಂ,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈಗ ಸರ್ ಇಲ್ಲಿ ಈಗ ಒಂದು ತಿಂಗಳಾಯಿತು.
ಈ ಕಡೆಯಿಂದ ರಸ್ತೆಗೆ ಹ್ಞೂ
ಏನು ಅಂದರೆ ಈ ರೋಡ್ ಒಂದು ಈ ಥರ ಒಂದು ಕುಸ್ತಿ ಹೋಗಿದ್ದು ಇಷ್ಟೆಲ್ಲ ಎಷ್ಟರ ಮಟ್ಟಿಗೆ ಆಗಿದೆ. ಇಲ್ಲಿ ಜನಸಾಮಾನ್ಯರಿಗೇನೆ ಹೆಚ್ಚಿನ ತೊಂದರೆ ಆಗ್ತಿರುವಂಥದ್ದು, ಸಾಮಾನ್ಯ ವರ್ಗದವರಿಗೆ. ಬದಲಿ ರಸ್ತೆದ ವ್ಯವಸ್ಥೆ ಎಷ್ಟು ಮುಖ್ಯ ಅನ್ನೋದು ಇವಾಗ ಗೊತ್ತಾಗ್ತಾ ಇದೆ. ಯಾಕೆ ಎಲ್ಲ ಅಧಿಕಾರಿಗಳು ಬಂದು ಇದಕ್ಕೊಂದು ಏನೋ ಒಂದು ತಾತ್ಕಾಲಿಕ ಒಂದು ಇದು ಮಾಡಿ ಹೋದರು ಬದಲಿ ರಸ್ತೆಗೆ ಯಾಕೆ ಒಂದು ಒತ್ತು ಕೊಟ್ಟಿಲ್ಲ? ಮತ್ತು ಯಾಕೆ ಈ ಸಮಸ್ಯೆ ಇಷ್ಟೊಂದು ಬಿಗಡಾಯಿಸೋಕ್ಕೆ ಕಾರಣ ಏನು ಸರ್ ಮುಖ್ಯವಾಗಿ?
ಈಗ ಬದಲಿ ರಸ್ತೆ ಅಂತ ಹೇಳಿದರೆ ಗಾಡಿ ಹೋಗ್ಲಿಕ್ಕೆ, ಈಗ ನಡ್ಕೊಂಡು ಹೋಗ್ಲಿಕ್ಕೆ ಅಥವಾ ಟೂ ವೀಲರ್ ಹೋಗ್ಲಿಕ್ಕೆ ಇದರಿಂದ ಸಮಸ್ಯೆ ಇಲ್ಲ ಇಲ್ಲಿ, ಅರ್ಥ ಆಯ್ತಾ? ಈ ಗಾಡಿ 4 ಚಕ್ರದ ಹೋಗ್ಲಿಕ್ಕೆ ಮಾತ್ರ ಸಮಸ್ಯೆ ಇರೋದು. ಅದು ತೋರ ಇರೋದ್ರಿಂದ ಸ್ವಲ್ಪ ಅಷ್ಟು ಆ ಕಡೆಯಿಂದ ಬಳಸ್ತಾ ಇದ್ದಾರೆ ಜನ. ತೋರದ ಕಡೆಯಿಂದ ಹೋಗಿ ಅದು 20 ಕಿಲೋಮೀಟ್ರ್ ದೂರ ಆಗುತ್ತೆ ಇಲ್ಲಿಂದ. ತೋರ ವಿರಾಜ್ ಈ ಕಡೆಯಿಂದ ತೆರಬೆಮುಲ್ಟೆ ತೋರ 20 ಕಿಲೋಮೀಟ್ರ್ ಆ ರೀತಿ ಆಗುತ್ತೆ.
ನಾವು ಇಲ್ಲಿ 1 ಕಿಲೋಮೀಟರ್ ಪೋಸ್ಟ್ ಆಫೀಸಿಗೆ ಹೋಗ್ಬೇಕಾದ್ರೆ 20 ಕಿಲೋಮೀಟರ್ ಬಳಸಿ ಬರ್ಬೇಕು ಸರ್. ಅದು ಹೇಳಿ.
ಇನ್ನು ಇಲ್ಲಿ ಪಂಚಾಯತಿ ಬರಲಿಕ್ಕೆ ಇವ್ರಿಗೆ ಈ ಕಡೆ ಬರಲಿಕ್ಕೆ ಕಷ್ಟ ಅಷ್ಟೇ. ಈಗ ರೇಷನ್ ತರಲಿಕ್ಕೆ ಅಂಥದಕ್ಕೆಲ್ಲ ಕಷ್ಟ ಇದೆ.
ಪೋಸ್ಟ್ ಆಫೀಸಿಗೆ ಹೋದ್ರೆ 20 ಕಿಲೋಮೀಟರ್ ಬರ್ತದಲ್ಲ.
ಆದರೂ ಪ್ರಯತ್ನ ಮಾಡಿದ್ದಾರೆ, ಈಗ ಕಾಂಕ್ರೀಟ್ ಹಾಕಿದ್ದಾರೆ, ಅದು ಸಫಲ ಆಗಲಿಲ್ಲ.
ಕಾಂಕ್ರೀಟ್ ಹಾಕಿಲ್ಲ, ವೆಟ್ ಮಿಕ್ಸ್ ಹಂಗೆ ಹಾಕಿರೋದು ಅಷ್ಟೇ.
ಅದು
ಕಾಂಕ್ರೀಟ್ ಅಲ್ಲ, ವೆಟ್ ಮಿಕ್ಸ್ ಹಾಕಿರೋದು
ವೆಟ್ ಮಿಕ್ಸ್ ಹಾಕಿ ಹಾಕಿದ್ದಾರೆ, ಕಾಂಕ್ರೀಟ್ ಏನು ಹಾಕಿಲ್ಲ.
ಅಲ್ಲ ಸರ್, ಈಗ ಅಲ್ಲ, ಸ್ಥಳೀಯರು
ಅಲ್ಲ, ಅವರ ಪ್ರಯತ್ನ ಮಾಡಿದ್ದಾರೆ
ಪ್ರಯತ್ನ ಮಾಡಿದ್ದಾರೆ
ಹೇಳೋ ಪ್ರಕಾರ ಇಲ್ಲಿ ಬದಲಿ ವ್ಯವಸ್ಥೆ ರೋಡ್ ಇದೆ ಅಂತ ಹೇಳ್ತಾರೆ. ಅದನ್ನು ಸ್ವಲ್ಪ ಸರಿ ಮಾಡಿಸಿದ್ರೆ ಅವ್ರಿಗೊಂದು ವ್ಯವಸ್ಥೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ
ಸರಿ ಮಾಡಲಿಕ್ಕೆ. ಈಗ ತಕ್ಷಣಕ್ಕೆ ಏನು ಅಂತ ಹೇಳಿದ್ರೆ ನಮ್ಮ ಅನುದಾನದ ಕೊರತೆ ಇದೆ ಎಲ್ಲ ಇಲಾಖೆಗಳಲ್ಲೂ. ಈಗ ಅವರಿಗೆ ಮಾತಾಡಿದ್ದಾರೆ, ಎಲ್ಲಿ ನಮ್ಮ ಪಂಚಾಯತ್ ರಾಜ್ ಇಲಾಖೆ, ಲೋಕೋಪಯೋಗಿ ಇಲಾಖೆ ಅವರೆಲ್ಲ ಬಂದು ನೋಡಿಕೊಂಡು ಬದಲಿ ರಸ್ತೆ ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಇಷ್ಟು ಎಸ್ಟಿಮೇಟ್ ಆಗುತ್ತೆ, ದುಡ್ಡು ಬರಬೇಕು, ದುಡ್ಡು ಹಣ ಹೊಂದಿಕೆ ಮಾಡಬೇಕು. ಆಮೇಲೆ ನಮ್ಮ ಶಾಸಕರ ಅಥವಾ ಅವರ ಒಂದು ಅನುವಾದ ಅದಕ್ಕೆ ಬೇಕು ಅನುಮತಿ. ಈಗ ಶಾಸಕರು ಈಗ ಅವರು ಮಾರ್ಗದರ್ಶನ ಏನು ಮಾಡ್ತಾರೆ ನೋಡಿದ ನಂತರ ಅದನ್ನ ಮಾಡ್ತಾರೆ.
ಸರ್. ಈಗ ಸ್ಥಳೀಯರು ಅವರ ಕೆಲಸ ಕಾರ್ಯ ಬಿಟ್ಬಿಟ್ಟು ಇವತ್ತು ಈ ಒಂದು ಇಲ್ಲಿ ಒಂದು ಹೋರಾಟದಲ್ಲಿದ್ದಾರೆ. ಈಗ ಅವರಿಗೆ ಯಾವ ರೀತಿಯ ನೀವೊಂದು ಸ್ಪಂದನೆ ಕೊಡ್ತೀರಾ ಅನ್ನುವಂಥದ್ದು.
ಈಗ ಈ ವಿಷಯವನ್ನು ಏನು ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು, ಶಾಸಕರು ಎಲ್ರಿಗೂ ಮುಟ್ಟಿಸಿ ಆದಷ್ಟು ಬೇಗ ಈ ಒಂದು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ನಾವು ಪಡ್ತಾ ಇದ್ದೀವಿ. ಬದಲಿ ವ್ಯವಸ್ಥೆ.
ಸರ್. ಇನ್ನೊಂದು, ಈಗ ನೀವು ಹೇಳಿದಾಗೆ ಅದಕ್ಕೆ ಆಕ್ಷನ್ ಮ್ಯಾನ್ ಆಗಬೇಕು ಅನ್ನುವಂಥ ರಿಸರ್ವ್ ಫಂಡ್ ಎಲ್ಲಿ ಏನಕ್ಕೆ ಇಟ್ಟಿದ್ದಾರೆ ಫಸ್ಟ್ ನಮಗೆ ಹೇಳಿ. ಯಾಕೆಂದ್ರೆ ರಿಸರ್ವ್ ಫಂಡ್ ಇದ್ದಾಗ ಎಮರ್ಜೆನ್ಸಿ ಕೆಲಸ ಮಾಡ್ಲಿಕ್ಕೆ ಅವ್ರು ಅಪ್ರೂವಲ್ ಯಾವಾಗ ತಗೊಳ್ಳಿ, ಅಪ್ರೂವಲ್ ತಗೊಳಕ್ಕೆ ಇದು ತಿಂಗ್ಳುಗಟ್ಟಲೆ ಬೇಕು.
ಈಗ ರಿಸರ್ವ್ ಫಂಡ್ ಬಗ್ಗೆ ನನಗೆ ಅದ್ರ ಬಗ್ಗೆ ಅಷ್ಟು
ಆ ಕೆಲಸ ಮುಗಿದವಾಗ ಈಗ ಅಷ್ಟು ಕಂಡು ನಾವೇನು ಸಾಯದ ಊರವರು ಗ್ರಾಮಸ್ಥರು ಸಾಯದ ಏನ್ ನೋಡ್ಕೊಂಡು ಹೋಗಿದ್ದಾರೆ, ನೋಡ್ಕೊಂಡು ಹೋಗಿ ಒಂದು ತಿಂಗಳ ಮೇಲೆ ಆಯ್ತು ಇವಾಗ.
ಈಗ ನೋಡ್ಕೊಂಡು ಹೋಗಿದ್ದಾರಲ್ಲ,
ಒಂದು ತಿಂಗಳ ಮೇಲೆ ಆಯ್ತು. ಒಂದು ತಿಂಗಳ ಮೇಲೆ ಏನು ಇಲ್ಲದೆ ಮಾಡಿ ಏನ್ ಮಾಡಕ್ಕಾಗ್ತದೆ?
ಯಾವ ಪ್ರಯೋಜನ?
ಇದೇ ತರ 5 ಸಲ 5 ಸಲ
ಏನು ಇವು ಬರೋದು ಹೋಗೋದು ಅಂತ ಹೇಳಿದ್ರೆ ಏನು ಮಕ್ಕಳಾಟಿ ಆಗ್ತಿದ್ದಾರೆ ನಮ್ಮ ಜೊತೆ.
ಇನ್ನು ಮೊದಲನಾಗಿ ಪ್ರತಿಭಟನೆ ಪಂಚಾಯತ್ ಎದುರುಗಡೆ. ಆಮೇಲೆ
ಈಗ ಗ್ರಾಮ ಪಂಚಾಯತಿ ಮಾಡ್ಲಿಕ್ಕೆ
ಗ್ರಾಮ ಪಂಚಾಯತಿ ನಾವು
ಪ್ರತಿಭಟನೆ ಮಾಡೋದು ನಿಮ್ಮ ಹಕ್ಕು. ಈಗ ಪ್ರತಿಭಟನೆ ಏನಿದೆ ಅದು
ಪಾಪ ಇಲ್ಲಿ ವಯಸ್ಕರಿದ್ದಾರೆ, ವಯಸ್ಕರಿಗೆ ತಿಂಗಳಿಗೆ ಒಂದ್ಸಲ ಬಂದು ಪೆನ್ಷನ್ ತಗೊಂಡು ಹೋಗ್ಲಿಕ್ಕೆ ಇದ್ದ ರಸ್ತೆ ನಾವು ಅವ್ರು ಹೇಗೆ ಹೋಗೋದು ಈಗ?
ನೋಡಿ, ಇಲ್ಲೇ ಇದ್ದಾರೆ, ಡಯಾಲಿಸಿಸ್ ರಾತ್ರಿ ಬಂದಿದ್ದಾರೆ.
ವಾರದಲ್ಲಿ 2 ಸಲ ಹೋಗ್ಬೇಕು.
ಡಯಾಲಿಸಿಸ್ ಮಾಡೋದು ಬಂದಿದ್ದಾರೆ 12 ಗಂಟೆ ರಾತ್ರಿ ಬಂದಿದ್ದಾರೆ.
12
ಸರ್, ಈಗ ನೋಡಿ, ಮುಖ್ಯವಾಗಿ ಈ ಕೊಡಗಿನಲ್ಲಿ ಮಳೆ ಹಾನಿ ಸಂದರ್ಭ ಅದಕ್ಕೆ ತುರ್ತಾಗಿ ಕ್ರಮ ವಹಿಸುವುದು ಅಷ್ಟೇ ಒಂದು ಮುಖ್ಯವಾಗಿದೆ. ಈ ಮಳೆ ಹಾನಿ ಆಗಿರೋದಕ್ಕೆ ತುರ್ತಾಗಿ ಅದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಆಗಬೇಕು. ಬರೀ ಈ ಥರ ಒಂದು ಪ್ಲಾಸ್ಟಿಕ್ ಇದು ಏನು ಹೇಳೋದು, ಪ್ಲಾಸ್ಟಿಕ್ನ ಹೊದಿಕೆ ಮಾಡಿ ಹೋಗ್ಬಿಟ್ರೆ ಆಗುತ್ತಾ ಸರ್?
ಪ್ಲಾಸ್ಟಿಕ್ ಮಾತ್ರ ಹಾಕಿದ್ದಲ್ಲ, ಅವ್ರು ಮಾಡಿದ್ದಾರೆ. ಇದ್ರ ಮೇಲೆ ಬುಲ್ಡೋಸರ್ ಓಡಿಸಿದ್ದಾರೆ. ಆದ್ರೆ ಪುನಃ ಕುಸ್ತೋಯ್ತಾ ಇತ್ತು. ಈಗ ಒಂದು
ಕೆಳಗೆ ಕೆರೆ ಇದ್ಬಿಟ್ಟು ಈ ಕಡೆ ರಸ್ತೆ ಮಾಡ್ಬಿಟ್ಟು ನೀವು
ಈಗ ಅಷ್ಟೊಂದು ಈಗ ನೋಡಿ, ಇದ್ರ ಬಗ್ಗೆ ಇದು ಭೂವಿಜ್ಞಾನಿಗಳು ಏನು ಹೇಳ್ತಾರೋ ಅದು ಬೇರೆ ವಿಷಯ. ಈ ಕೆರೆ ಮಾಡಿದವ್ರಿಗೂ ಗೊತ್ತಿಲ್ಲ ಈ ರೀತಿ ಆಗುತ್ತೆ ಅಂತ, ಅವ್ರಿಗೂ ಗೊತ್ತಿಲ್ಲ. ಇದು ಅವರ ಸ್ವಂತ ಜಾಗ, ಅದು ತೋಟ, ಅವ್ರಿಗೂ ಗೊತ್ತಿದೆ ಕುಸಿದೆ ಅಂತ ಅವ್ರಿಗೂ ಗೊತ್ತಿಲ್ಲ. ಈ ಕುಸಿದಿದೆ, ಅದಕ್ಕೆ ಈ ಪರಿಹಾರ ಮಾಡ್ತಾರೆ ಅಂತದೇನಿಲ್ಲ.
ಈಗ ಲಿಂಕ್ ರಸ್ತೆದ ಬಗ್ಗೆ ಮಾತಾಡಿಯಪ್ಪ, ಇದನ್ನ ಬಿಡಿ, ಇದು ಆಯ್ತಲ್ಲ. ಈಗ ನಿಮ್ಮ ಹತ್ರ 1 ಲಕ್ಷ ಫಂಡ್ ಇದೆಯಲ್ಲ, ಅದನ್ನ ಹಾಕಿ, ಅದರಲ್ಲಿ ಕಲ್ಲು ಹಾಕಿ.
1 ಲಕ್ಷ
ಈಗ ನಿಮ್ಮಲ್ಲಿ ರಿಸರ್ವ್ ಫಂಡ್ ಅಂತ ಉಂಟಲ್ಲ, ಅದ್ರಲ್ಲಿ ಹಾಕಿ.
ಗ್ರಾಮ ಪಂಚಾಯತಿಯಲ್ಲಿ ಈ ಅಲ್ಲ ಇರೋದು. ಈಗ ಈ ಪ್ರಾಕೃತಿಕ ವಿಕೋಪ ಇದೆಯಲ್ಲ, ಇದು ದೊಡ್ಡ ಜಿಲ್ಲಾಧಿಕಾರಿಗಳೇ ಅದನ್ನ ಇದು ಮಾಡಬೇಕು.
ವಿಕೋಪ
NDRF ಮಾಡ್ಬೋದಾ ಇಲ್ವಾ ಅಂತ ಅವ್ರು ನೋಡಿ ಹೇಳ್ಬೇಕು. ಗ್ರಾಮ ಪಂಚಾಯತಿ
ಅದಕ್ಕೆ ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಸಹಾಯ
ಸರ್, ಈಗ ತಾವು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದೀರಾ, ತಮ್ಮ ಕಡೆಯಿಂದ ಏನೊಂದು ಇದು ಒಂದು ಮಾಹಿತಿ ಕೊಟ್ಟಿದ್ದೀರಾ ಅಂತ ಹೇಳ್ಕೊಂಡು ಜಿಲ್ಲಾಧಿಕಾರಿ ಆಗಲಿ ಆಗ ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿ ಅವರಿಗೆ ಏನು ಮಾಹಿತಿ ಕೊಟ್ಟಿದ್ದೀರಾ?
ಈಗ ನೋಡಿ, ನನಗೆ ಹೇಳುವಂಥದ್ದು ಏನು ಅಂತ, ನಾವು ನನ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತಿ ಅವರಿಗೆ ನಾವು ಮಾಹಿತಿ ನೀಡಿದ್ದೇವೆ. ಅವರು ಅದನ್ನ ಮಾಡ್ತಾ ವ್ಯವಸ್ಥೆ ಮಾಡ್ತಾ ಹೇಳಿದ್ದಾರೆ. ನೋಡಿ ಏನು ಮಾಡ್ತಾರೆ.
Okay, thank you.
ಈ ಬಗ್ಗೆ
ನೆಲ್ಲಿಗೆ ಮೊಟ್ಟೆ, ತೆರಮೆ ಮೊಟ್ಟೆ.
ತೆರಮೆ ಮೊಟ್ಟೆ ನೆಲ್ಲಿಗೆ ಮೊಟ್ಟೆ ರಸ್ತೆ ಅದೊಂದು ಪರ್ಯಾಯವಾಗಿ ಒಂದು ಮಾಡಿ ಈಗ ಗಾಡಿ ಓಡಾಡ್ಲಿಕ್ಕೆ ಅಂತ ವ್ಯವಸ್ಥೆ ಸದ್ಯಕ್ಕೆ ಮಾಡಿಕೊಟ್ಟು ಆ ನಂತರ ಅದನ್ನ ಶಾಶ್ವತವಾಗಿ ಮಾಡಿದ್ರು ಆಯ್ತು.
ಸರ್, ಕನ್ನಡ ರಸ್ತೆ ಲಿಂಕ್ ರಸ್ತೆ ಅದು. ಕನ್ನಡ ರಸ್ತೆ.
ಆಮೇಲೆ ಅದು ಅಲ್ಲದೆ ನಾವು ಲೋಕೋಪಯೋಗಿ ಇಲಾಖೆ ನಮ್ಮ AW ಏನಿದ್ದಾರೆ, ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಅವರನ್ನು ಮತ್ತೆ ಕರ್ಕೊಂಬಂದು ಎಲ್ಲ ತೋರಿಸಿದ್ದೀವಿ ವಿಷಯ. ಏನೀಗ ತೆರಮೆ ಮೊಟ್ಟೆ ನೆಲ್ಲಿಗೆ ಮೊಟ್ಟೆ ರಸ್ತೆ ಇದೆಯಲ್ಲ, ಅದನ್ನ ಪೂರ್ತಿ ತಲೆ ತಲೆ ತೋರಿಸಿದ್ದೀವಿ, ಏನು ಮಾಡಬೇಕು ಏನು ಮಾಡ್ಬೋದು ಅಂತ. ಆಗ ಅವ್ರಿಗೆ ಏನು ಅಂತ ಹೇಳಿದ್ರೆ, ಈಗ ಸದ್ಯಕ್ಕೆ ಅವರ ಈಗ ಪೂರ್ತಿ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಹಣ ಅವ್ರ ಹತ್ರ ಇಲ್ಲ. ಈಗ ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡೋಣ ಅಂದ್ರೆ ಒಂದು 50,000 ಕಷ್ಟ ಆದಾಗ ಸದ್ಯಕ್ಕೆ ಮಾಡಿಕೊಟ್ಬಿಡ್ತಿದ್ರು ಅವರು. ಈಗ ಅದಕ್ಕೆ ಒಂದು 10 ಲಕ್ಷ ಆದರೂ ಬೇಕು. ಈಗ ಏನಾದ್ರು ಒಂದು ಕೆಲಸ ಮಾಡಿದ್ರೆ ಅದಲ್ಲಿ ಉಳ್ಕೋಬೇಕು. ಸುಮ್ಮನೆ ಈಗ ಒಂದು ಹಾಕ್ಬಿಟ್ಟು ಒಂದು ಮಳೆಗೆ ಹೋದ್ರೆ ಇದಲ್ವ ಅಂತೇಳಿ ಅವರು ಈಗ ಅದು ತೀರ್ಮಾನ ತಗೊಳ್ತಾರೆ.
ಗ್ರಾಮ ಪಂಚಾಯತ್ ಮುತ್ತಿಗೆ.
ಆಗೋದಿಲ್ಲ ತಹಸೀಲ್ದಾರಿಗೆ, ಅರ್ಥ ಆಯ್ತಾ? ಈಗ ಕೆಲಸ ಈಗ ಸಾರ್ವಜನಿಕರ ಬೇಡಿಕೆನ ಅವ್ರಿಗೆ ಇಡೋಣ.
ಸಾರ್ವಜನಿಕ ಬೇಡಿಕೆ ಹೇಳಿ ಸಾಕು.
ಈಗ DC ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆಗಿದೆ. ಅದೇ ರೀತಿ ನಮ್ಮ ಶಾಸಕರಿಗೂ ಹೇಳಿ ಆಗಿದೆ. ಅವರೀಗ ಶಾಸಕರು ಸೆಷನಲ್ಲಿದ್ದಾರೆ. ಅವ್ರು ಬಂದು ಅವರೇನೋ ಮಾರ್ಗದರ್ಶನ ನೀಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ. ಈ ಗ್ರಾಮ ಪಂಚಾಯತಿಗೆ ಏನು ಅಂತ ಹೇಳಿದ್ರೆ, ಈಗ ಈ ಜನರಿಗೆ ಇಲ್ಲಿ ಶಾಲಾ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಮತ್ತು ಜನರಿಗೂ ಅಷ್ಟೇ ನಡೆದಾಡಲಿಕ್ಕೆ
ಎಲ್ಲರಿಗೂ, ಶಾಲಾ ಮಕ್ಕಳು ಮಾತ್ರ ಅಲ್ಲ.
ಎಲ್ರಿಗೂ ಎಲ್ಲ ರೀತಿಯ ತೊಂದರೆ ಆಗ್ತಾ ಇದೆ. ಇಲ್ದಿದ್ರೆ ಸುಮಾರು ಒಂದು 16 ಕಿಲೋಮೀಟರ್ ಸುತ್ತಿ ಬಳಸಿ ಹೋಗ್ಬೇಕಾಗ್ತದೆ.
20 ಕಿಲೋಮೀಟರ್ ಚಿಲ್ಲರೆ, 20ರ ಹೆಚ್ಚು.
16 ಅಲ್ಲ, 20ರ ಮೇಲೆ.
21.
16 ಯಾವ ಲೆಕ್ಕದಲ್ಲಿ ಬರೋದಿಲ್ಲ.
ಈಗ ನಾವು ನಿನ್ನೆ ಬದಲಿ ರಸ್ತೆನ ನಾವು ಹೋಗಿ ನೋಡಿದ್ದೀವಿ. ಆದರೆ ಅದರಲ್ಲಿ ಇನ್ನೂ ಒಂದು ಕಡಿಮೆ ಅಂತ ಹೇಳಿದ್ರು ಕೂಡ ಒಂದು 10 ಲಕ್ಷ ಆದರೂ ಖರ್ಚಾಗುತ್ತೆ ಈಗ ಸದ್ಯಕ್ಕೆ. ಈಗ ಸ್ವಲ್ಪ ಮಟ್ಟಿಗೆ ಮಾಡಿ ಅದನ್ನ ಮುಗಿಸ್ಲಿಕ್ಕೆ ಆಗುವಂಥ ರಸ್ತೆ ಅಲ್ಲ ಅದು.
ಅಲ್ಲ ಅದು.
ಆ ಒಂದು ಕಾರಣಕ್ಕಾಗಿ ಈಗ ದೊಡ್ಡ ಮಟ್ಟದಲ್ಲಿ ಕೆಲಸ ಆಗಬೇಕು. ಈ ಬಗ್ಗೆ ನಾವು ತಹಸೀಲ್ದಾರರಿಗೆ ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ಮಾಹಿತಿ ನೀಡಿದ್ದೇವೆ, ಅಲ್ಲಿ ನೀಡ್ತೇವೆ. ಇನ್ನೊಂದ್ಸಲ ಅರ್ಜಿ ಬರೆದಿದ್ದಾರೆ ಸಾರ್ವಜನಿಕರು ಕೂಡ. ಇನ್ನು ಆದಷ್ಟು ಬೇಗ ತ್ವರಿತವಾಗಿ ಒಂದು ಕೆಲಸ ಮಾಡಬೇಕು ಅಂತ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಈಗ ನಾನು ಮಾತಾಡ್ತೀನಿ ಬಿಡ ತಹಸೀಲ್ದಾರ್ ಹತ್ರ.
10 ದಿನ ಅಲ್ಲ, ಇದು ತಿಂಗಳೇ ಆಗೋಯ್ತು ಇದು ಆಗಿ.
ಇದು ಆಗಿ ತಿಂಗಳ ಮೇಲೆ ಆಯ್ತು.
ಇನ್ನು ನೀವು ಮಾಹಿತಿ ಕೊಡುವಷ್ಟರಲ್ಲಿ ಒಂದು ಮಳೆಗಾಲ ಮುಗೀತದೆ.
ಹೌದು.
ಆದ್ರೆ ಈಗ ನೋಡಿ ಏನು ಅಂತ ಹೇಳಿದ್ರೆ ಪ್ರಯತ್ನ ಪಡ್ಲಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಈಗ ನಮ್ಮ PWD ಪ್ರಯತ್ನ ಪಟ್ಟರು, ಆದ್ರೆ ಪುನಃ ಅದು ಕೆಳಗೋಯ್ತು.
ಇದು ಮಳೆ ಜಾಸ್ತಿ ಮಳೆ ಇರೋದ್ರಿಂದ ಈ ಊರಲ್ಲಿ ಅಷ್ಟು ಸುಲಭದಲ್ಲಿ ಕೆಲಸ ಆಗೋದ್ರಿಂದ ನಮಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿದೆ. ಬಟ್ ತಾತ್ಕಾಲಿಕ ಮಾಡೋಕೆ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ.
ಈಗ
ಬಟ್ ನಮಗೆ ಇದು ಇಲ್ಲಿ ನೋಡಿ, ಈಗ ಏಕಾಏಕಿ ಬಂದ್ ಮಾಡಿದ್ದಾರೆ ಈ ರಸ್ತೆಯನ್ನು. ಬಂದ್ ಮಾಡಿದ್ದಕ್ಕೆ ನಮಗೆ ಪರ್ಯಾಯ ರಸ್ತೆ ಆಗ್ಬೇಕು ನಮಗೆ.
ಈಗ ಬಂದ್ ಮಾಡಿದ್ದು
ಈ ಬಂದ್ ಮಾಡೋ ಆದೇಶ ಕೊಡೋದು ಸುಲಭ, ಪರ್ಯಾಯ ವ್ಯವಸ್ಥೆ ಮಾಡೋದೇ ಮಾಡ್ಬೇಕಲ್ವ ಅದಕ್ಕೆ?
ಬಂದ್ ಮಾಡು ಅಂದ್ರೆ ಇಲ್ಲ, ಪರಿಹಾರ
ಸರಿ, ಈಗ ಬಂದ್ ಮಾಡಿರೋ ಉದ್ದೇಶ ಏನು ಅಂತ ಹೇಳಿದ್ರೆ
ಪರಿಹಾರ ವ್ಯವಸ್ಥೆ ಮಾಡಿ ಕೊಟ್ಟುಬಿಟ್ಟು ಬಂದ್ ಮಾಡಬೇಕಿತ್ತು.
ಅಲ್ಲ, ಅವರು ಏನೋ ಮುನ್ಸೂಚನೆ ಕೊಟ್ಬಿಟ್ಟು ಬಂದ್ ಮಾಡಿದ್ದಾರೆ.
ಅಲ್ಲ, ಬಂದ್ ಮಾಡಿದ್ದು ತೊಂದರೆ ಏನಂತ ನಮಗೆ ಕಾಣ್ತದೆ.
ಮಾಡಿದ ತಪ್ಪಂತ ನಾವು ಎಲ್ಲಿ ಹೇಳಿಲ್ಲ.
ಅದಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ದಾರಿ ಮಾಡಿ ಕೊಡ್ಬೇಕಲ್ಲ.
ಜನರಿಗೆ ತೊಂದರೆ ಆಗಬಾರ್ದು ಅಂತ ಬಂದ್ ಮಾಡಿದ್ದಾರೆ. ಅಂಥದ್ದೇನಿಲ್ಲ.
ರಾಜಮ್ಮ ಅಗ್ಲೆಗಳದೆಲ್ಲ ಆಕ್ಷನ್ ಹೊಡು ಬನ್ಲೆ ಅಂತ ಆಯ್ನೆ ರೋಡ್ ಇಡ್ತತ್ತೆ
ಅವೇ
ಈಗ ರಸ್ತೆಗೆ ಈಗ ಬದಲಿ ರಸ್ತೆ ಏನಿದೆ ಅದನ್ನ ನಾವು ಪ್ರಯತ್ನ ಪಡೋಣ, ಅಂಥದ್ದೇನಿಲ್ಲ.
ಕೆರೆಡ್ತ.
ನಿಮಗೆ
ಪ್ರಯತ್ನ ಪಡೋಣ ಸರ್, ಆಗ್ಲೇಬೇಕು, ಬೇರೆ ಯಾವ ದಾರಿ ಇಲ್ಲ ಈಗ.
ಅಲ್ಲ, ಸಾರ್ವಜನಿಕರು ಒಂದು ಕೇಳೋದೇನಂದ್ರೆ ನಾವು ಇಲಾಖೆ ವತಿಯಿಂದ ಕೇಳೋದು, ನಾವೀಗೆಲ್ಲ ಇಷ್ಟವರೆಗೆ ಸಮಾಧಾನ ಇದ್ದೇವೆ.
ಮತ್ತೆ ಆಗೋದಿಲ್ಲ ಸರ್, ಅಷ್ಟೊತ್ತಿಗೆ ಮಳೆಗಾಲ ಮುಗೀತದೆ, 5 ತಿಂಗಳಾಗೈತದೆ.
ನಾಳೆಗೆ ಏನಾದ್ರೂ ಒಂದು ಪರಿಸ್ಥಿತಿ ಏನಾದ್ರೂ ಆದ್ರೆ ಇದಕ್ಕೆ ಜವಾಬ್ದಾರರು ಯಾರು? ಇದರ ಜವಾಬ್ದಾರರು ಯಾರು?
ನಾವು ಇಲ್ಲಿಗೆ ಇದೇ ಗಾಡಿಗೆ ದಾರಿಗೆ ಓಡಾಡುವ ಜವಾಬ್ದಾರಿ ಅಧಿಕಾರಿ ಮೇಲೆ
ಯಾರು ಅಂತ ಕೇಳ್ತಾರೆ. ನಾವು ಸಾರ್ವಜನಿಕ ನಾನು ನಿಲ್ಲಕ್ಕಾಗಲ್ಲ,
ಈಗ ಜವಾಬ್ದಾರಿ
ನಮಗೆ
ನಾನು ನನ್ನ ಮನೆಗೆ ಇರ್ತೀನಿ,
ಇಲ್ಲ,
ತಾತ್ಕಾಲಿಕವಾಗಿ ರಸ್ತೆ ಬೇಕು.
ಬಾಕಿದವ್ರು ಹೋದವ್ರಿಗೆ
ತಹಸೀಲ್ದಾರ್ ಬರಲಿ,
ಇಲ್ಲ ಅಂದ್ರೆ 2 ದಿನದಲ್ಲಿ.
ಸಿಕ್ಕಾಕೊಂಡ್ರೆ.
ತಹಸೀಲ್ದಾರ್ ಬರಲಿ, ಬಂದ್ಬಿಟ್ಟು ಏನೋ ಒಂದು ಇದು ಜನ ಸಾರ್ವಜನಿಕರು
ಈಗ ಇದೇ ಆಯ್ತಲ್ಲ, ಇವತ್ತಿಗೆ ಇದೇ ತರ ಮೀಟಿಂಗ್ 5 ಸಲ ಮಾಡಿ.
ಈಗ ನೋಡಿ, ಇವತ್ತು ಎಲ್ಲ ನೋಡಿ ಅವರವರ ಪಾಪ ಹೊಟ್ಟೆಪಾಡಿನ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟುಬಿಟ್ಟು ಈ ಹೋರಾಟ ಮಾಡ್ತಾರೆ. ಇದಕ್ಕೆ ಅವಕಾಶ ಯಾಕೆ ಕೊಡ್ತಾರೆ ಜಿಲ್ಲಾಡಳಿತ ಅಂತ ನಮ್ಗೆ ಗೊತ್ತಿಲ್ಲ. ಇದು ಆಗಬಾರ್ದು ಇದು. ಯಾಕಂದ್ರೆ ಈಗ ರಸ್ತೆ ಬಂದ್ ಮಾಡೋದಕ್ಕೆ ಅವ್ರ ಪರ್ಯಾಯ ರಸ್ತೆ ಇದೆಯಾ ಅಂತ ಹೇಳೋ ಯೋಚನೆ ಮಾಡೋಂಥದ್ದು ಆದರೂ ಆಗಬೇಕಾಗಿತ್ತು ಅವರಿಗೆ. ಏಕಾಏಕಿ ರಸ್ತೆ ಬಂದ್ ಮಾಡ್ಬಿಟ್ಟು ಈಗ ಆ ಕಡೆ ಎಲ್ಲ ಈ ಕಡೆಯಿಂದ ಮಾಡಿಬಿಟ್ಟು ಈ ಸಾರ್ವಜನಿಕ ನಡುವಸ್ತೆ ಇಟ್ಟಂಗೆ ಆಗ್ಬಿಟ್ಟಿದ್ದಾರೆ ಈಗ.
ಇರೋ ಕಾಯಿಲೆಗಳು ಗೊತ್ತಿದೆ.
ಅಲ್ಲ, ವಿಷಯ ನೋಡಿ, ಏನೋ ದುರಂತ ಆಗಿಲ್ಲ, ಯಾರೋ ಒಂದು ರಾತ್ರಿ ಹೊತ್ತು ಆಗಿದೆ, ಯಾರಾದ್ರೂ ಒಂದು ವೆಹಿಕಲ್ ಹೋಗ್ತಿದ್ದು ದುರಂತ ಆಗಿದ್ರೆ ಆ ಪರಿಸ್ಥಿತಿ ಏನಾಯ್ತಿತ್ತು ಹೇಳಿ? ಪರಿಸ್ಥಿತಿ ಏನಾಯ್ತಿತ್ತು ಹೇಳಿ? ನಾವು ಯಾವತ್ತೂ ಆಗ್ಬಾರ್ದು ಅಂತ ಹೇಳ್ತೀವಿ. ಇಲ್ಲಿಂದ ಮೂಲ ವ್ಯವಸ್ಥೆಗಳು ಎಲ್ಲ ಮಳೆಗಳು ಎಲ್ಲ ವ್ಯವಸ್ಥೆಗಳು ಹೊಂದಿಕೊಂಡಿದ್ದಾರೆ.
ನಿಲ್ಸಲಿ ಅಲ್ಲಿ.
ಅಂದ್ರೆ ಮೂಲ ನಮಗೆ ರಸ್ತೆನೇ ಇಲ್ಲ ನಮ್ಮೆಲ್ಲ, ನಾವ್ ಹೇಗೆ ಹೋಗೋದು ಹೇಳಿ?
ನಮಗೆ ಎಮರ್ಜೆನ್ಸಿ ರಸ್ತೆ ಓಪನ್ ಆಗ್ಬೇಕಷ್ಟೇ.
ಈಗ ಗ್ಯಾಸು ಬರ್ತಾ ಇಲ್ಲ, ಗ್ಯಾಸ್ ಬರ್ಲಿಲ್ಲ.
ಬದಲಿ ಮಾಡಿಲ್ಲ ಅಂದ್ರೆ ನಾವು ಇದನ್ನ ಓಪನ್ ಮಾಡೋದು.
ಈಗ ನಮ್ಮ ಗ್ರಾಮದಲ್ಲಿ ಇರೋ ರಸ್ತೆಗಳು ಅಷ್ಟೇ, ಎಲ್ಲ ಅವ್ಯವಸ್ಥೆ ಅಂತ ಕೂಡ ಹೋಗಿದೆ.
ಈಗ ನೋಡಿ ಮಡಿಕೇರಿ
ಯಾಕಂದ್ರೆ ಯಾವ್ದು ಕರೆಕ್ಟ್ ಆದ ರಸ್ತೆ ಇಲ್ಲ.
ಅಲ್ಲ ಪರಮೇಶ್ವರರೇ, ಅಲ್ಲ ಈ ಮಡಿಕೇರಿ ರಸ್ತೆ ಅಲ್ಲಿ ಬ್ಲಾಕ್ ಮಾಡಿದ್ರೆ ಏನ್ ಕೆಲಸ ನಡೀತಿದೆ? NSL road ಆಗಿರಲಿ, ನಮ್ದು ಇದು NDRF road.
ಇದು ಪಾಪದವ್ರ ರಸ್ತೆ ಅಲ್ಲ, ಪಾಪದವ್ರಿಗೆ ಬೇಕಾಗಿದೆ. ಗುಡ್ಡಗಟ್ಟಲೆ ಪ್ರದೇಶ ಇದು.
ಅಲ್ಲ ಪರಿಸ್ಥಿತಿ.
ಬಾ ಮುಂದೆ ಬಾ, ಮುಂದೆ ಬಾ. ಮಳೆಯಲ್ಲಿ ಫುಲ್ಲು
ಮಳೆಗೇನು ಸರಿ ಉಂಟು.
ಗ್ರಾಮಸ್ಥರಿಂದ ರಸ್ತೆ ಪ್ರತಿಭಟನೆ ಅಲ್ಲ.
ಅಲ್ಲ, ನಾನು ಹೇಳಿದಿಷ್ಟೇ.